ಫಲದಂ ಗೋಧಾನ್ಯತುಲ್ಯಂ ನೃಣಾಂ ಆಯುರಭಿವೃದ್ಧಿಮುತ್ತಮಂ ಶುಭಕರಂ ಸಂತಾನ ಸಂಪದ್ಭದಂ ನಾನಾ ಕರ್ಮ ಸುಸಾಧನಂ ಸಮಯುಚಿತಂ ಪಂಚಾಂಗ ಮರ್ಕಣ್ಯತಾಂ. ಅಂದರೆ ಸಂಪತ್ಕರವಾದ ಸಕಲ ಗುಣಗಳನ್ನು ಹೊಂದಿರುವ, ಶತ್ರು ನಾಶಕಾರವು, ದುಸ್ವಪ್ನ ದೋಷ ನಿವಾರಕವು, ಗಂಗಾನದಿ ಸ್ನಾನದಿಂದ ಉಂಟಾದ ವಿಶೇಷ ಪುಣ್ಯಪ್ರದಾಯಕವು, ಗೋದಾನಕ್ಕೆ ಸಮಾನವು, ಜನರಿಗೆ ಆಯುರಭಿವೃದ್ಧಿದಾಯಕವು, ಶುಭದಾಯಕವು, ಸುಸಂತಾನ ಸಂಪತ್ತು ಉಂಟು ಮಾಡುವುದು, ನಾನಾ ವಿಧ ಕರ್ಮಗಳು ಉತ್ತಮ ಸಾಧನವಾಗಿರುವ ಪಂಚಾಂಗ ಫಲವನ್ನು ಶ್ರವಣ ಮಾಡತಕ್ಕನು ಮತ್ತು ಕೇಳತಕ್ಕನು. ಅಂದರೆ ಹೊಸ ವರ್ಷದ ಪೀಠಿಕಾ ಕ್ರಮಣದಲ್ಲಿ ಕೊಟ್ಟ ಸಂವತ್ಸರ ಫಲ, ರಾಜಾದಾಯ, ಉಪನಾಯಕರು, ಕಂದಾಯ, ಆದಾಯ ವ್ಯಯ, ಮೇಘ ವಿಚಾರ, ಮಳೆಯೋಗ, ಸಂಕ್ರಾಂತಿ ಫಲ, ಚೈತ್ರ ಶುಕ್ಲ ಪ್ರಥಮ ದ್ವಿತೀಯ ದಿನ ಶುದ್ಧಿ ಇತ್ಯಾದಿಗಳನ್ನು ಪಠಣ ಶ್ರವಣವನ್ನು ಮಾಡಬೇಕು. ಶತಾಯು ಆಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ನಿಮನಾಶ ನಿಂಬಕದ ಲಕ್ಷಣ. ಅಂದರೆ ನೂರು ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ದುಸ್ತ ಸಂಪತ್ತುಗಳ ಪ್ರಾಪ್ತಿಯಾಗಿಯೂ ಸಕಲಾರಿಷ್ಟ ಪರಿವಾರಣೆಗೆ ಬೇವು ಬೆಲ್ಲ ಸೇವನೆ ಮಾಡುತ್ತೆಂದು ಹೇಳಿ ಸೇವಿಸಬೇಕು. ರವಿಯು ರಾಜನಾಗಿರುವುದರಿಂದ ಭಾನುವಾರ ರಾಜನ ದೇಶದ ಸ ರಾಜಗಳಲ್ಲಿ ಪರಸ್ಪರ ವೈರ ಉಂಟಾಗುತ್ತದೆ. ಮೇಘಗಳು ಸರಿಯಾಗಿ ಮಳೆಯನ್ನು ಸುರಿಸುವುದಿಲ್ಲ. ಪ್ರಜೆಗಳಿಗೆ ಆ ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಾಸ್ತ್ರಗಳಿಂದ ಪೀಡೆ, ಅಗ್ನಿಬಾಧೆಯು ಉಂಟು. ಚಂದ್ರನ ಮಂತ್ರಿಯಾಗಿರುವುದರಿಂದ ಒಳ್ಳೆಯ ಮಳೆಯಾಗುತ್ತದೆ, ಸಸ್ಯಗಳು ಚೆನ್ನಾಗಿ ಫಲಿಸುತ್ತವೆ, ಜನರು ಕ್ಷೇಮವಾಗಿಯೂ ಆರೋಗ್ಯವಾಗಿ ಇರುತ್ತಾರೆ. ರವಿಯು ಸೇನಾಧಿಪತಿಯಾಗಿರುವುದರಿಂದ ರಾಜರುಗಳಲ್ಲಿ ಅನ್ಯೋನ್ಯ ಅನ್ನ ಅನ್ಯೋನ್ಯ ಯುದ್ಧ ಉಂಟಾಗುತ್ತದೆ. ಮೇಘಗಳು ಗಾಳಿಯಿಂದ ಚದುರಿಸಲ್ಪಟ್ಟ ಮಳೆಯನ್ನು ಸುರಿಸುವುದಿಲ್ಲ. ಭೂಮಿಯಲ್ಲೂ ಕೆಂಪು ಧಾನ್ಯಗಳು ಚೆನ್ನಾಗಿ ಫಲಿಸುತ್ತವೆ. ಗುರುವು ಸಸ್ಯಾಧಿಪತಿ ಆಗಿರುವುದರಿಂದ ಪೈರುಗಳು ಚೆನ್ನಾಗಿ ಬೆಳೆಯುತ್ತವೆ. ಪದಾರ್ಥ ಸ್ವಲ್ಪ ಬೆಲೆ ಕಡಿಮೆ ಆಗುವುದು. ಆದರೆ ಕೊಂಕಣ ಮತ್ತು ಮಗಧ ದೇಶಗಳಲ್ಲಿ ಸಸ್ಯಗಳ ಬೆಳವಣಿಗೆ ಕಡಿಮೆ, ಪದಾರ್ಥಗಳ ಬೆಲೆ ಹೆಚ್ಚಾಗುತ್ತದೆ. ಅಂದರೆ ಹೊರಗಡೆ ಜಾಸ್ತಿ ಆಗಿದ್ದರಿಂದ ರೇಟ್ ಜಾಸ್ತಿ. ಕುಜನು ಧಾನ್ಯಾಧಿಪತಿ ಆಗಿರೋದ್ರಿಂದ ಕುಷ್ವಿ ಧಾನ್ಯಗಳು, ಮೊಳೆಯುಳ್ಳ ಧಾನ್ಯಗಳು ಕೆಂಪು ಭೂಮಿ ಮೇಲೆ ಚೆನ್ನಾಗಿ ಫಲಿಸುತ್ತವೆ. ಸೂರ್ಯನು ಅರ್ಘಾಧಿಪತಿ ಆಗುವುದರಿಂದ ಮಳೆ ಕಡಿಮೆ, ಅಂದರೆ ನೀರಿನ ಬಗ್ಗೆ ಎಲ್ಲ ಹೊಣೆ ಇಟ್ಕೊಂಡು ನಾನು ಸೂರ್ಯ. ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಪ್ರಜೆಗಳಿಗೆ ಹಸಿವಿನ ಬಾಧೆ, ರಾಜಗಳಿಗೆ ಪರಸ್ಪರ ಕ್ರೋಧ. ಸೂರ್ಯನು ಮೇಘಾಧಿಪತಿ ಆಗಿರೋದ್ರಿಂದ ಅಂದರೆ ಗಾಳಿ ನೀರು ಎಲ್ಲ ಹೊಣೆ ಇಟ್ಕೊಂಡಾನೆ. ಪ್ರಜೆಗಳಿಗೆ ಭಯ ಹೆಚ್ಚು, ಬೆಳೆ ಕಡಿಮೆ, ಅಲ್ಪವೃಷ್ಟಿ, ಕೆಂಪು ಧಾನ್ಯ ಚೆನ್ನಾಗಿ ಫಲಿಸುತ್ತವೆ. ಶನಿಯು ರಸಾಧಿಪತಿ ಆದ್ದರಿಂದ ಬೆಳೆ ಕಡಿಮೆ, ರಸ ಪದಾರ್ಥಗಳೇ ಕ್ಷೀಣಿಸುತ್ತವೆ, ಜನರಿಗೆ ಅಭಿವೃ ಅಭಿವೃದ್ಧಿ ಉಂಟಾಗುತ್ತದೆ. ಬುಧನು ಬುಧಸ್ಯ ಶನಿಯು ರಸಾಧಿಪತಿ ಆಗಿರುವುದರಿಂದ ಚಿನ್ನ ಮತ್ತು ಶ್ರೀಗಂಧ ಚಿನ್ನ ಮತ್ತು ಶ್ರೀಗಂಧ, ಕರ್ಪೂರ, ಬೆಳ್ಳಿಯು ದುರ್ಬಲವಾಗುತ್ತದೆ. ಕಬ್ಬಿಣ, ಸೀಸ, ತಾಮ್ರಗಳು ಸಮೃದ್ಧಿಯಾಗಿ ದೊರೆಯುತ್ತವೆ. ಅಂದರೆ ಚಿನ್ನ ಬೆಳ್ಳಿ ರೇಟ್ ಏರಿದಲ್ಲ ಹೆಂಗು. ಯಮನು ಪಶುನಾಯಕನಾಗಿದ್ದರಿಂದ ಪದಾರ್ಥಗಳ ಬೆಲೆ ಹೆಚ್ಚು, ಪಶುಗಳ ಮೇವಿನ ಕೊರತೆ, ಸ್ವಲ್ಪ ಹಾಲು ಕೊಡುತ್ತವೆ. ಮೊದಲಿನ ಫಲಗಳನ್ನು ಯಾರು ಕೇಳುವರು ಅಂಥವರು ಪಾಪಗಳಿಂದ ಮುಕ್ತರು, ದೀರ್ಘಾಯುಷ್ಯವಂತರು, ಐಶ್ವರ್ಯವಂತರು, ಕೀರ್ತಿವಂತರು, ಅತಿಶಯವಾದ ಸ್ವಭಾವಗಳನ್ನು, ಪುತ್ರ ಪೌತ್ರಾದಿ ವೃದ್ಧಿಯ ಉಳ್ಳವರು ಆಗುತ್ತಾರೆ. ತಿಥಿಯಿಂದ ಐಶ್ವರ್ಯ, ವಾರದಿಂದ ಆಯುರಭಿವೃದ್ಧಿ, ನಕ್ಷತ್ರದಿಂದ ಪಾಪ ಪರಿಹಾರ, ಯೋಗದಿಂದ ರೋಗ ನಿವಾರಣೆ, ಕರಣದಿಂದ ಕಾರ್ಯಸಿದ್ಧಿ ಮೊದಲಾದ ಶುಭ ಫಲಗಳನ್ನು ಪಂಚಾಂಗದಿಂದ ಪಡೆಯಿಸುತ್ತದ್ದು.
ಬ್ರಾಹ್ಮಣ ಸತ್ಕರ್ಮಸ್ಥರಾಗಲಿ, ಪ್ರಜಾಪಾಲಕರು ಸತ್ಯನಿಷ್ಠ, ಎಲ್ಲ ಕುಲದವರು ತಮ್ಮ ತಮ್ಮ ಕುಲ ಧರ್ಮಾಸಕ್ತರಾಗಿ ವಂಚನೆ ದ್ವೇಷಗಳನ್ನು ಬಿಟ್ಟು ಸೌಹಾರ್ದದಿಂದ ವರ್ತಿಸುವರಾಗಲಿ. ಸಕಾಲದ ಸುವೃಷ್ಟಿ ಉಂಟಾಗಲಿ, ಎಲ್ಲ ಜನರು ಸುಖರಾಗಿ ಬಾಳಲಿ, ಎಲ್ಲರೂ ಎಲ್ಲ ಸನ್ಮಾನ ಲಭಿಸಲಿ ಇರುತ್ತೆ.
ಹಿಂಗೆ ಕೂರ್ಬೇಕು.
ಅದಕ್ಕೆ ಎರಡೆರಡರ ಸೇರಿ ಮೇಷರಾಶಿ ಕುಜಾಧಿಪತಿ ಬರ್ತಾನೆ.
ಹೌದಪ್ಪ.
ಆದಾಯ ಎರಡು, ವ್ಯಯ ಹದಿನಾಲ್ಕು.
ಯಾರಿಗೆ?
ಮೇಷರಾಶಿ ವೃಶ್ಚಿಕ ರಾಶಿ,
ಸಹನ.
ಹಾಂ
ಅನುರಾಧ ನಕ್ಷತ್ರ ವೃಶ್ಚಿಕ, ಮೇಷ ಅಂದರೆ ಅಶ್ವಿನಿ ಭರಣಿ ಬರೋದು.
ಹಾಂ
ಆದಾಯ ಎರಡು.
ವ್ಯಯ ಹದಿನಾಲ್ಕು.
ವ್ಯಯ ಹದಿನಾಲ್ಕು,
ಹಾಂ
ಯಾರಿದು ಅನುರಾಧ ವೃಷಿಕ ಯಾರು?
ನಾನು, ಸಹನ, ಮ- ಸ್ನೇಹ.
ಆರೋಗ್ಯ ಮೂರು, ಆರೋಗ್ಯ ಮೂರು, ಅನಾರೋಗ್ಯ
ಖರ್ಚು ಮಾಡಕ್ಕೆ ಏನು ತೊಂದರೆ ಇಲ್ಲ.
ಶುಚಿ ಮೂರಿನಲ್ಲ ನೀವು.
ಸೊನ್ನೆ. ಆರೋಗ್ಯ ಚೆನ್ನಾಗಿದೆ ಅಂತ, ಅನಾರೋಗ್ಯ ಸೊನ್ನೆ.
ಆರೋಗ್ಯ ಚೆನ್ನಾಗಿದೆ ಅದು.
ಹ್ಞೂ
ರಾಜ್ಪೂಜ ರಾಜ್ಕುಮಾರ್ ಸುಖ ಸುಖ ಮೂರು, ದುಃಖ ಮೂರು. ವೃಷಭ ಮತ್ತು ತುಲ, ಆದಾಯ ಹನ್ನೊಂದು, ವ್ಯಯ ಐದು,
ಹ್ಞೂ ಹಾಂ ಬಾ, ಪರವಾಗಿಲ್ಲ.
ಆರೋಗ್ಯ ಸೊನ್ನೆ, ಅನಾರೋಗ್ಯ ನಾಲ್ಕು.
ಓ,
ಹ್ಞೂ, ಒಂದು ಮಾತ್ರ.
ಆರೋಗ್ಯ ಚೂರು ಇದಾದೆ.
ಹ್ಞೂ
ಆ ರಾಜ್ಪೂಜೆ ಆಟು ರಾಜ ಸುಖ ಆರು ದುಃಖ ಮೂರು.
ಓ ರಂಜಿತ್.
ಮಿಥುನ ಮತ್ತು ಕನ್ಯಾ, ಆದಾಯ ಹದಿನಾಲ್ಕು, ವ್ಯಯ ಎರಡು.
ಹಾಂ ಹಾಂ, ಪರವಾಗಿಲ್ಲ, ನಮ್ಮ ಖರ್ಚು ಕಡಿಮೆ ಅಂತ.
ಹಾಂ, ಆರೋಗ್ಯ ಎರಡು, ಅನಾರೋಗ್ಯ ಐದು.
ಹ್ಞೂ
ಆ ರಾಜ್ಪೂಜೆ ಒಂದು, ರಾಜ್ಕುಮಾರ್ ಸುಖ ಆರು ದುಃಖ ಮೂರು.
ಹ್ಞೂ ಯಾರೂ ಇಲ್ಲ.
ಕರ್ಕಾಟಕ
ಕರ್ಕಟಕ ನಮ್ಮನೆ.
ಹದಿನಾಲ್ಕು, ಆದಾಯ ವ್ಯಯ ಎಂಟು, ಆರೋಗ್ಯ ಆರು, ಅನಾರೋಗ್ಯ ಅದು ಇದ್ರದ್ದು ಪರವಾಗಿದ್ರೆ ಇದು ಪರವಾಗಿಲ್ಲ ನೋಡಿ, ಹಂಗೆ ಚೆಂದ ಐತೆ.
ಹ್ಞೂ ಹ್ಞೂ
ಹ್ಞೂ, ಹದಿನಾಲ್ಕು ಎಂಟ.
ರಾಜ್ಪೂಜ ರಾಜ್ಮ ಹಾಂ ಎಂಟು, ಹದಿನಾಲ್ಕು ಎಂಟು.
ಹ್ಞೂ.
ಸಿಂಹರಾಶಿ ಹನ್ನೊಂದು ಹನ್ನೊಂದು, ಸಮ ಸಮ ಅದ ಅದು.
ಹ್ಞೂ ಹ್ಞೂ
ಅಲ್ಲಿ
ಆರೋಗ್ಯ ನಾಲ್ಕು, ಅನಾರೋಗ್ಯ ನಾಲ್ಕು, ಎರಡು ಒಂದೇ ಥರ. ರಾಜ್ಪೂಜ ರಾಜ್ಕುಮಾರ್ ಸುಖ ಮೂರು ಮೂರು. ಧನುರ್ ಮತ್ತು ಮೀನ, ಆದಾಯ ಐದು, ವ್ಯಯ ಐದು, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜ್ಪೂಜ ಸುಖ ಒಂದೇ ಥರ ಅದ ಇದು.
ಹಾಂ ಹಾಂ ಬಾ. ಹ್ಞೂ ಹ್ಞೂ ಹ್ಞೂ
ಮಕರ ಮತ್ತು ಕುಂಭ, ಆದಾಯ ಎಂಟು, ವ್ಯಯ ಹದಿನಾಲ್ಕು,
ತುಂಬ ನಮ್ಮ ಮಗನ ಆದಾಯ
ಹ್ಞೂ ಖರ್ಚು ಜಾಸ್ತಿ,
ಅಪ್ರಮೇಯ ಅಪ್ರಮೇಯ
ಆದಾಯ ಎಷ್ಟ?
ಎಂಟು, ವ್ಯಯ ಹದಿನಾಲ್ಕು,
ಓ,
ಖರ್ಚು ಜಾಸ್ತಿ.
ಆರೋಗ್ಯ ಎರಡು, ಅನಾರೋಗ್ಯ ಮೂರು. ಸ್ವಾಧೀನ ಪ್ರಥಮ ಐದು, ದ್ವಿತೀಯ ಎರಡು, ತೃತೀಯ ಮೂರು, ಸೊನ್ನೆ ಇಲ್ಲ, ಚೆನ್ನಾಗಿದೆ ಕಣ.
ಹ್ಞೂ
ಐದು ಎರಡು ಮೂರು. ಈ ಪುನಃ ಇನ್ಯಾವುದು? ವಿಶಾಖ ಅನುರಾಧ. ಅನುರಾಧ ಯಾರ್ದು?
ನೋಡಿದೆ.
ನಮ್ಮದೇ
ಹಾಂ, ಅನುರಾಧ ಮೂರು ಒಂದು ನಾಲ್ಕು,
ಸ್ನೇಹ.
ಹಾಂ, ಪರವಾಗಿಲ್ಲ.
ಮೂರು ಒಂದು ನಾಲ್ಕ.
ಸೊನ್ನೆ ಸೊನ್ನೆ ಬರಲ್ಲ. ಆ ಇಬ್ಬರದ್ದು ಚೆನ್ನಾಗಿದೆ ಕಣ ಹಾಗಾದ್ರೆ.
ಎಂತ ಮತ್ತೆ ಗೊತ್ತಿಲ್ಲ.
ಆದರೆ ಸಕುಟುಂಬಸ್ಯ ಅಸ್ಮಾಕಂ
ಹೌದಪ್ಪ.
ಕಂಟೆಂಟ್ ಅಲ್ಲಿ ಟಾಪ್ ಬರ್ತೀಯ.
ಅಂದರೆ ಯಾರ್ದು ಯಾರು ತೊಂದಿದ್ರು ಅದರಲ್ಲಿ ಅದು ಹೊಂದ
ಯಾ, ಅದೇ ಇನ್ನೊಬ್ರಿಗೆ ಆ, ಇದಾಗ್ಬಿಡುತ್ತೆ.
ಅಲ್ಲ, ಒಬ್ರದ್ದು ತೊಂದರೆ ಇದ್ದು ಮತ್ತೊಂದು ಒಳ್ಳೇದಿದ್ದರೆ ಅದು ಸರಿ ಆಗುತ್ತೆ ಹಾಗೆ.
ಹ್ಮ್.
ಈಗ ಮತ್ತಿದು ಮೂಲ ನಕ್ಷತ್ರ
ಹಾಂ.
ಚೈತ್ರ.
ಪವಿತ್ರ ಒಂದು ಸೊನ್ನೆ ಸೊನ್ನೆ.
ಓ,
ಓ ಹ್ಞೂ ಹ್ಞೂ ಯಾರ?
ಮತ್ತು ಪೂರ್ವಾಷಾಢ ನಾಲ್ಕು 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 ಒಂದು ಒಂದು, ನಾಲ್ಕು ಒಂದು ಮೂರು.
ಚಿಕ್ಕತ್ತಲ್ಲ ಅದು.
ಹ್ಞೂ ಹ್ಞೂ
ಉತ್ತರಾಷಾಢ ಶ್ರವಣ ಎರಡು ಸೊನ್ನೆ ನಾಲ್ಕು, ಏಳು ಎರಡು ಒಂದು, ಚೆನ್ನಾಗಿದೆ ಅದು,
ಹ್ಮ್. ಉತ್ತರಾಷಾಢ ಎಷ್ಟು?
ಹ್ಮ್.
ಜಾಸ್ತಿ ಇದೆ. ಶ್ರವಣ ಎರಡು ಸೊನ್ನೆ ನಾಲ್ಕು, ಧನಿಷ್ಠ ಐದು ಒಂದು ಎರಡು.
ಓ, ಅಪ್ರಮೇಯ ಫಸ್ಟ್ ಕ್ವಾರ್ಟರ್ ಚೆನ್ನಾಗಿದೆ ನಿಮ್ದು.
ಹ್ಞೂ ಅಪ್ರಮ ಅವರ ಶತ ಶತಮಾಕ್ಷ ಸೊನ್ನೆ ಎರಡು ಸೊನ್ನೆ, ಅದು ಮತ್ತು ಕಡಿಮೆ ಕಣ್ರಿ, ಸೊನ್ನೆ ಎರಡು ಸೊನ್ನೆ.
ಹ್ಞೂ ಹ್ಞೂ
ಪೂರ್ವಭಾರತ ಯಾರ್ದು ಇಲ್ಲ ಅಲ್ವಾ?
ಹ್ಮ್ ಹ್ಮ್.
ಹಾಂ, ಇದು ಪೂರ್ವಭದ್ರ ಇದೆ.
ಮೂ ಮೂರು ಸೊನ್ನೆ ಮೂರು. ಉತ್ತರ ಬ ಮೂರು ಸೊನ್ನೆ ಮೂರು.
ಮೂರು. ಹ್ಞೂ, ಪ್ರಸಾದ್.
ಉತ್ತರ ಭಾರತ ಆರು ಒಂದು ಒಂದು, ರೇವತಿ ಒಂದು ಎರಡು ನಾಲ್ಕು.
ಹ್ಞೂ ಹ್ಞೂ ಹ್ಞೂ
ಸೊನ್ನೆನಾರಿಲ್ಲ. ಇನ್ನು ರಾಶಿಫಲ. ತುಂಗಾ ನದಿಯಲ್ಲಿ ಸ್ನಾನವಂತೆ.
ಓ.
ಬಿಳಿ ಬಟ್ಟೆ ಆಚ್ಛಾದನ, ವಿಭೂತಿ ಲೇಪನ, ಭತ್ತದ ಅಕ್ಷತೆ, ಉಕುಳ ಪುಷ್ಪ, ರಜತ ಭೂಷಣ, ಚಿನ್ನದ ಆಭರಣ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎರಡು ಅದೇ ಮಾಡ್ಕೊಂಡಾನೆ, ಬೆಳ್ಳಿ ಆಭರಣ ಎಲ್ಲವ.
ಹ್ಞೂ ಹ್ಞೂ
ರಜತ ಇದು ರಜತ ಭೂಷಣ, ಚಿನ್ನದ ಆಭರಣ, ಮಡಕೆಯಲ್ಲಿ ಸುತ್ತು ಆಹಾರ.
ಹ್ಞೂ ಹ್ಞೂ
ಇದು ವರಾಹ ವಾ ವಾಹನ ಒಂದೇ, ಎತ್ತು ಉಪವಾಹನ, ಸಸ್ಯನಾಶ, ದಂಡಾಯುಧ ಅಂದರೆ ದೊಣ್ಣೆ, ಚಿತ್ರಾವರಣ ಬಹಿರಂಗರ, ನಿಂತಿರೋ ಅವಸ್ಥೆ ಬಲ ಸೌಖ್ಯ, ಉತ್ತರ ದಿಗಮನೆ, ಶೂದ್ರ ವೃದ್ಧಿ, ಸರ್ಪ ಜಾತಿ, ಹಸಿರು ಕಂಚುಕ, ವಯಸ್ಸಿನಲ್ಲಿ ವಿಧವೆ, ಹಿಡಿದಿರುವುದು ಹಳದಿ ಛತ್ರಿ.
ಹ್ಞೂ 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 ಹ್ಞೂ
ಗ್ರಹಣ ಉಂಟು, ಎರಡು ಗ್ರಹಣ ಉಂಟು.
ಉಂಟಾ? ಓ.
ಇದರಲ್ಲಿ ಯಾವುದೋ ಒಂದು ಭಾದ್ರಪದ ಕೃಷ್ಣದ ಆಚರಣೆ ಇಲ್ಲ, ಭಾದ್ರಪದ ಶುಕ್ಲ ಹುಣ್ಣಿಮೆ ಉಂಟು.
ಹ್ಞೂ ಹ್ಞೂ ಭಾದ್ರಪದದಲ್ಲಿ.
ಹ್ಞೂ ಭಾದ್ರಪದ ಲಯ ಶುಕ್ಲ ಹುಣ್ಣಿಮೆ.
ಹ್ಞೂ ಹುಣ್ಣಿಮೆ. ಹ್ಞೂ ಭೂಮಿ ಹುಣ್ಣಿಮೆ ದಿವಸನಾ?
ಮತ್ತು
ಭೂಮಿ ಹುಣ್ಣಿಮೆ ದಿವಸ
ಸಂಭವಿಸುವ ಚಂದ್ರಗ್ರಹಣ ತಡೆ ಮತ್ತೆ ಕಾಣಿಸುವುದರಿಂದ ಆಚರಣೆ ಉಂಟು.
ಇಲ್ಲ, ಸುಮ್ಮನೆ.
ಒಂದು ಗ್ರಹ ಬಾ ಭಾದ್ರಪದ ಅಮಾವಾಸ್ಯೆ, ನವರಾತ್ರಿಗಿಂತ ಮುಂಚೆ ಅಮಾವಾಸ್ಯೆ ಅದಿಲ್ಲ, ಅಂದರೆ ಆಚರಣೆ ಇಲ್ಲವಂತೆ.
ಹ್ಞೂ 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 ಹ್ಞೂ
ಮಾಘ ಕೃಷ್ಣ ಅಮಾವಾಸ್ಯೆ ಸೂರ್ಯ ಸಂಭವಿಸಬಾರದ್ರಿಂದ ಕಾರಣ ಮಾಘ ಮಾಸದಲ್ಲಿ ಅಂದಾಗ ಅದಿಲ್ಲ ಆಚರಣೆ.
ಹ್ಞೂ
ಫಾಲ್ಗುಣ ಮಾಸದ ಆಚರಣೆ. ಎರಡು ಗ್ರಹಣ ಅದಾವೆ.
ಹಾಂ
ಒಂದು ಅದೇ ಏಳು ಒಂಬತ್ತು ಸೆಪ್ಟೆಂಬರ್ ಏಳು ಭಾನುವಾರ ಸಂಭವಿಸುವ ಭಾದ್ರಪದ ಶುಕ್ಲ ಹುಣ್ಣಿಮೆ.
ಹ್ಞೂ
ಅದು ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತಾರು, ಹತ್ತು ಗಂಟೆ ಒಳಗೆ, ಪೂರೈಸುವುದು ಒಂದು ಇಪ್ಪತ್ತೇಳು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಮತ್ತು ಅದು ಯಾವ ನಕ್ಷತ್ರ ಅಂದರೆ ಶತಭಿಷ ಪೂರ್ವಭಾದ್ರ ನಕ್ಷತ್ರ. ಅದು ಕುಂಭ ಮತ್ತು ಮೀನರಾಶಿಯವರು ಇದನ್ನು ಆಚರಣೆ ಮಾಡ್ಕೊಂತ ಹಾಕ್ಯಾರ.
ಹ್ಞೂ
ಇನ್ನೊಂದು ಗ್ರಹಣ ಆರು ನಲವತ್ತೇಳು, ಒಂಬತ್ತು ನಿಮಿಷ ಇರ್ತಂತ ಕಣೆ.
ಹಾಂ, ಬೇಡ ಬಿಡು, ತೊಂದರೆ ಇಲ್ಲ. ಹ್ಞೂ
ಇಲ್ಲದ್ರೆ ಈಗ ಚಿಕ್ಕಮಗಳೂರು ಆಚರಣೆ ಅಂತ ಹಾಕ್ತಿದ್ದ. ಮೂವತ್ತಾರಕ್ಕೆ ನಲವತ್ತೇಳಕ್ಕೆ ಪೂರೈಸಿದೆ, ಮತ್ತದೇ ಚಂದ್ರೋದಯ ಆಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗಾಗಿ ಇದಕ್ಕೆ ಆಚರಣೆ ಇದೆ. ವೃಷಭ ಉಂಟಾ?
ಹಾಂ.
ಗುರುವು ವೃಷಭ ಮತ್ತು ಕಟಕರಾಶಿಯಲ್ಲಿ ಸಂಚರಿಸುವಾಗ ಅಶುಭ ಅಶುಭದ ನಾಯಕನಾಗಿದ್ದು ಮನಸ್ಸಿಗೆ ಚಿಂತೆ, ಅಧಿಕ ತಿರುಗಾಟ, ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ, ಬಂಧು ಮಿತ್ರರ ವಿರೋಧ, ಕೃಷಿಯ ಸ್ವಲ್ಪ ಪ್ರಗತಿ ಮೊದಲಾದ ಫಲ ಕಂಡು ಬಂದರು. ಗುರುವು ಮಿಥುನ ರಾಶಿ ಸಂಚರಿಸುವ ಶುಭದಾಯಕನಾಗಿರುವುದರಿಂದ ಆರೋಗ್ಯ ಸುಧಾರಣೆ, ವ್ಯಾಪಾರ ವ್ಯವಹಾರ ಧನಲಾಭ, ವಸ್ತ್ರ ಆಭರಣ ಪ್ರಾಪ್ತಿ, ಶುಭ ಕಾರ್ಯಗಳು ಯತ್ನ ಸಕಲ ದೋ ಮೊದಲಾದ ಫಲಗಳು ಕಾಣಬರುತ್ತವೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಸರ್ಕಾರಿ ಕ್ಷೇತ್ರದ ಫಲದಲ್ಲಿ ಅಭಿವೃದ್ಧಿ, ಸ್ಥಿರಾಸ್ತಿ ಸಂಪಾದನೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಅನುಭವವಾಗುತ್ತದೆ. ವೃಷಭ ರಾಶಿ ಪರವಾಗಿಲ್ಲ. ಇನ್ಯಾರ್ದು ಮಿಥುನ ಉಂಟಾ?
ಹ್ಞೂ
ಗುರುವು ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಅಶುಭ ಫಲದಾಯಕನಾಗಿದ್ದು ಸ್ಥಳ ಬದಲಾವಣೆ, ಪ್ರಯಾಣದಲ್ಲಿ ವಿಘ್ನ ವಿಘ್ನ ಮನಸ್ಸಿಗೆ ಚಿಂತೆ, ವೃಥಾ ಧನವ್ಯಯ, ಮಿತ್ರರಿಂದ ವಂಚನೆ, ಕೈ ಹಾಕಿದ ಕೆಲಸ ಕಾರ್ಯಗಳು ತೊಂದರೆ ಮೊದಲಾದ ಫಲಗಳು ಉಂಟಾಗುವುದು. ಗುರುವು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ಧರ್ಮ ಕಾರ್ಯ ಆಸಕ್ತಿ, ವಸ್ತ್ರಾಭರಣ ಪ್ರಾಪ್ತಿ, ಶುಭ ಕಾರ್ಯ ಸಫಲ ಮೊದಲಾದ ಶುಭಗಳು ಕಾಣಬರುತ್ತವೆ. ಶನಿಯು ಮೀನರಾಶಿಯಲ್ಲಿ ಸಂಚರಿಸುವ ದುಷ್ಟ ಜನರಿಂದ ತೊಂದರೆ, ಉದ್ಯೋಗದಲ್ಲಿ ಅಭಿವೃದ್ಧಿ ಕುಂಠಿತ, ಕಾರ್ಯಸಾಧು ತಿರುಗಾಟ, ಮನಸ್ಸಿಗೆ ಬೇಜಾರು ಉಂಟಾಗುವುದಲ್ಲಿ ಅನಾರೋಗ್ಯ ಮೊದಲಾದ ಕಾಣಬರುತ್ತವೆ. ಕಟಕ ರಾಶಿ ಇಲ್ಲ ಅಲ್ವಾ?
ಇದೆ ನಮ್ಮ ಮನೆಯವ್ರದ್ದು.
ಹೌದಾ? ಗುರುವು ವೃಷಭ ರಾಶಿಯಲ್ಲಿ ಸಂಚರಿಸುವಾಗ ಕುಟುಂಬದಲ್ಲಿ ನೆಮ್ಮದಿಯು ವಾತಾವರಣ, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಬಂಧು ಮಿತ್ರರ ಸಹಾಯ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ಸತ್ಕರ್ಮ ಆಸಕ್ತಿ ಮೊದಲಾದ ಶುಭಗಳು ಉಂಟಾಗುವುದು. ಗುರುವು ಮಿಥುನ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಅಶುಭ ಫಲದಾಯಕ ವ್ರತ ಮತ್ತು ಅಷ್ಟೊಂದು ಸುದ್ದಿಲ್ಲ, ಸ್ವಲ್ಪ ಟೈಮ್ ಪರವಾಗಿಲ್ಲ. ಅಲ್ಪ ಪ್ರಗತಿ, ಬಂಧು ಮಿತ್ರರ ವಿರೋಧ, ಸ್ಥಳ ಬದಲಾದ ಪ್ರಮಾಣದಲ್ಲಿ ತೊಂದರೆ ಮೊದಲಾದ ಫಲಗಳು ಕಂಡುಬರುವುದು. ಶನಿ ಮೀನರಾಶಿ ಸಂಚರಿಸುವ ಕುಟುಂಬದಲ್ಲಿ ಅನಾರೋಗ್ಯ, ಸರ್ಕಾರಿ ಸಂಬಂಧ ಸಂಬಂಧವಾದ ವ್ಯವಹಾರಗಳಲ್ಲಿ ಅಪಜಯ, ಆರ್ಥಿಕ ಆರ್ಥಿಕ ಪರಿಸ್ಥಿತಿಯಿಂದ ದುಷ್ಟರಿಂದ ಕಿರುಕುಳ. ಸಿಂಹರಾಶಿ ಅದೇ ಅಲ್ವಾ?
ಸಿಂಹರಾಶಿ ಯಾರ್ದಿಲ್ಲ.
ಕನ್ಯಾ ಕನ್ಯಾ ಆಯಿತು.
ಹ್ಮ್ ಹ್ಮ್.
ಶನ ತುಲಾ.
ಹ್ಮ್.
ಗುರುವು ವೃಷಭ ಮತ್ತು ಕಟಕ ರಾಶಿ ಸಂಚರಿಸುವ ಅಶುಭದಾಯಕನಾಗಿದ್ದು ಚೋರಾಗ್ನಿ ಭೀತಿ, ಮಿಂದು ಬಂಧು ಮಿತ್ರರ ವಿರಸ, ದುಷ್ಟ ಜನರ ಸಹವಾಸ, ಅನಾರೋಗ್ಯ, ಮನ ಮನಸ್ಸಿಗೆ ಚಿಂತೆ, ಕೆಲಸ ಕಾರ್ಯದಲ್ಲಿ ವಿಘ್ನ, ವ್ಯಾಪಾರ ವ್ಯವಹಾರಗಳಲ್ಲಿ ಅಲ್ಪ ಪ್ರಗತಿ, ಅಧಿಕ ಖರ್ಚು ಮೊದಲಾದ ಫಲಗಳು ಉಂಟಾಗುವು. ಗುರುವು ಮಿಥುನ ರಾಶಿ ಸಂಚರಿಸುವ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ.
ಹ್ಮ್.
ಎಲ್ಲೊಂದು ಇನ್ನು ಎರಡು ತಿಂಗಳದನಪ್ಪ ಗುರು, ಅದರ ಮೇಲೆ ಚೇಂಜ್ ಆಗ್ತಾನೆ.
ಹ್ಮ್. ಹ್ಮ್.
ಮೊದಲಾದ ಸುಧಾರಣೆ, ಬಂಧು ಮಿತ್ರರ ಸಹಾಯ, ಪುಣ್ಯಕ್ಷೇತ್ರ ದರ್ಶನ, ಶುಭ ಕಾರ್ಯಗಳು ನಡೆಯುವಿಕೆ ಮೊದಲಾದ ಶುಭ ಫಲಗಳನ್ನು ಕಾಣಬಹುದು. ಶನಿಯು ಮೀನರಾಶಿ ಸಂಚರಿಸುವಾಗ ಶುಭ ಫಲದಾಯಕನಾಗಿದ್ದು ಸಾರ್ವಜನಿಕ ಕ್ಷೇತ್ರ ಗೌರವ, ವ್ಯಾಪಾರದಲ್ಲಿ ಲಾಭ, ಕೃಷಿಯಲ್ಲಿ ಅಭಿವೃದ್ಧಿ, ಸರ್ಕಾರಿ ಕೋರ್ಟ್ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಮೊದಲಾದ ವೃಷಭ ಮತ್ತು ಕಟಕ ರಾಶಿಗಳಲ್ಲಿ ಗುರುವು ಸಂಚರಿಸುವಾಗ ಉತ್ತಮ ಫಲದಾಯಕನಾಗಿದ್ದು ಉದ್ಯೋಗದಲ್ಲಿ ಪ್ರ ಮುಂಚೆ ಪರವಾಗಿಲ್ಲ, ಯತ್ನ ಕಾರ್ಯಗಳನ್ನು, ಕುಟುಂಬ ಸೌಖ್ಯ, ಶುಭ ಕಾರ್ಯಗಳ ಸಫಲ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಪುಣ್ಯಕ್ಷೇತ್ರ ದರ್ಶನ, ಸತ್ಕರ್ಮ ಆಸಕ್ತಿ ಮೊದಲಾದವು ಕಾಣಬರುತ್ತವೆ. ಮಿಥುನ ರಾಶಿಯಲ್ಲಿ ಗುರು ಸಂಚರಿಸುವಾಗ ಬಂಧುಮಿತ್ರ ರಸ, ಅನಾರೋಗ್ಯ, ಮನಸ್ಸಿನ ಮೊದಲಾದ ಶನಿಯು ಶನಿ
ಪುಣ್ಯಕ್ಷೇತ್ರ ಶೃಂಗೇರಿ. ಆಯ್ತಾ? ಇನ್ನು ಜೈಲಿ ಶೃಂಗೇರಿಗೆ ಹೋಗಲ್ಲ ಹಂಗೆ.
ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರ.
ಮೀನರಾಶಿಯಲ್ಲಿ ಸಂಚರಿಸುವಾಗ ಸರ್ಕಾರಿ ಕೆಲಸ ಕಾರ್ಯ ವಿಘ್ನ, ಕೋರ್ಟ್ ಅಪಜಯ, ದುಷ್ಟನ ಸಹವಾಸ ಮತ್ತು ಮುಂಚೆ ಪರವಾಗಿಲ್ಲ.
ವಾ.
ಧನುರಾಶಿ.
ಹ್ಞೂ, ಧನು ಯಾರು?
ನಾನು ನಾನು ಅಮ್ಮ.
ಹ್ಞೂ.
ಹೌದಾ?
ಹ್ಞೂ.
ಗುರುವು ವೃಷಭ ಕಟಕ ರಾಶಿಯಲ್ಲಿರುವಾಗ ಅಶುಭದಾಯಕನಾದ ಹಣದ ಅಡಚಣೆ ಮತ್ತು ಬಿಂದು ಮನಸ್ತಾಪ, ಅನಾರೋಗ್ಯ, ದುಷ್ಟರ ಸಹವಾಸ, ಕೆಲಸ ಕಾರ್ಯದಲ್ಲಿ ವಿಘ್ನವು. ಮೊದಲ ರಾಶಿಯಲ್ಲಿ ಗುರು ಸಂಚಾರ ಕುಟುಂಬದಲ್ಲಿ ಸೌಖ್ಯ ಮತ್ತು ಪರವಾಗಿಲ್ಲ.
ಗುರು ವೃಷಭ ಮತ್ತು ಕಟಕ ರಾಶಿ ಸಂಚರಿಸಿ ಶುಭ ಶುಭಫಲದಾಯಕನ ಈ ಪರ್ವ ಕಟಕ್ಕೆ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಸಜ್ಜನ ಸಹವಾಸದಿಂದ ಕೀರ್ತಿ, ಸತ್ಕರ್ಮ ಆಸಕ್ತಿ, ಕುಟುಂಬ ಸೌಖ್ಯ, ಧನಾಗಮನ, ಶುಭ ಕಾರ್ಯ ಸಫಲ, ಮನಸ್ಸಿಗೆ ನೆಮ್ಮದಿ ಮೊದಲಾದ ಫಲಗಳು ಕಾಣಬಹುದು.
ಯಾವುದು?
ಮಿಥುನ ರಾಶಿಯಲ್ಲಿ ಗುರು ಸಂಚರಿಸುವಾಗ ಹಣದ ಅಡಚಣೆ, ಬಂಧು ಮಿತ್ರರ ಮನಸ್ತಾಪ, ಅನಾರೋಗ್ಯಗಳು ಕಾಣಬರುತ್ತವೆ. ಶನಿ ಮೀನರಾಶಿಯಲ್ಲಿರುವಾಗ ಶುಭದಾಯಕನಾಗಿದ್ದು ವ್ಯಾಪಾರ ಉದ್ಯೋಗಗಳ ಪ್ರಗತಿ, ಸ್ಥಿರಾಸ್ತಿ ಸಂಪಾದನೆ, ಯತ್ನ ಕಾರ್ಯ ಅನುಕೂಲ, ಸೇವಕ ವರ್ಗದಿಂದ ಸಹಾಯ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮುನ್ನೆ ಮೊದಲ ಪರವಾಗಿಲ್ಲ.
ವರ್ಷಿಣಿ ರಂಜಿತ್ ಮೊದಲಪ್ಪ.
ಡೈರೆಕ್ಟ್ ಆಫ್ ಮಾಡ್ಬೋದಾ?
ಕುಂಭ
ನಂದು ಅಲ್ಲ, ನಂದಲ್ವ, ನನ್ನ ಮಗಂದು.
ಮಗಂದ ವೃಷಭ ಕಟಕ ರಾಶಿಯಲ್ಲಿ ಗುರು ಸಂಚರಿಸುವ ವ್ಯಾಪಾರದಲ್ಲಿ ಸಾಧಾರಣ ಲಾಭ, ಉದ್ಯೋಗದಲ್ಲಿ ಮೇಲಾಧಿಕಾರಿಯಿಂದ ತೊಂದರೆ, ಮನಸ್ಸಿನ ವಿರೋಧಗಳಿಂದ ಹಿರಿಕುಳ, ಬಂಧು ಮಿತ್ರರ ಮನಸ್ತಾಪ. ಗುರು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಶುಭದಾಯಕನಾಗಿದ್ದು ಆರೋಗ್ಯ ಸುಧಾರಣೆ, ಸಜ್ಜನ ಸಹವಾಸ, ಧನಾಗಮನ, ಕುಟುಂಬದಲ್ಲಿ ಉತ್ತಮವಾದ ವಾತಾವರಣ, ವ್ಯಾಪಾರಗಳ ಪ್ರಗತಿ ಕಾಣಬರುತ್ತವೆ. ಶನಿ ಮೀನರಾಶಿ ಸಂಚರಿಸುವಾಗ ಶುಭ ಶನಿ ಮೀನರಾಶಿ ಶನಿ ಸುಖಿಲ್ಲ, ಗುರು ಪರವಾಗಿಲ್ಲ. ಮೀನರಾಶಿ
ಶನಿ ಅವನಿಗೆ ಕುಂಭದಲ್ಲಿ ಇದ್ದಾನಲ್ಲ.
ಅಲ್ಲ, ಈಗ ಮೀನಕ್ಕೆ ಹೋದ ಗುರು ಪರವಾಗಿಲ್ಲ ಅಷ್ಟೇ.
ಹ್ಞೂ. ಹ್ಞೂ.
ಮೀನರಾಶಿ ವೃಷಭ ಮಿಥುನ ರಾಶಿಗಳಲ್ಲಿ ಗುರುವು ಸಂಚರಿಸುವ ಅಶುಭದಾಯಕನಾಗಿದ್ದು ಮನಸ್ಸಿಗೆ ನಾನಾ ಚಿಂತೆ, ಕೆಲಸ ಕಾರ್ಯದ ಆಚರಣೆ, ಬಂಧು ಮಿತ್ರರ ಮನಸ್ತಾಪ, ವೃತ್ತ ತಿರುಗಾಟ, ಅಧಿಕಾರಿಗಳಿಂದ ತೊಂದರೆ ಮೊದಲಾದ ಫಲ ಕಾಣುತ್ತವೆ. ಗುರುವು ಕಟಕ ರಾಶಿಯಲ್ಲಿರುವಾಗ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಸಜ್ಜನ ಸಹವಾಸ, ಕುಟುಂಬದಲ್ಲಿ ನೆಮ್ಮದಿ, ಧನ ಧನಾಗಮನ, ಯತ್ನ ಕಾರ್ಯ ಅನುಕೂಲ ಮೊದಲಾದ ಶುಭಗಳು ಕಾಣಬಹುದು. ಶನಿ ಮೀನರಾಶಿಯಲ್ಲಿ ಸಂಚರಿಸುವ ಶುಭನಾಗಿದ್ದು ಸರ್ಕಾರಿ ಮೀನು ಸುಖಿಲ್ಲ, ಗುರು ಪರವಾಗಿಲ್ಲ. ಅದು ಎಂತ ಇವಾಗಲ್ಲ, ಮತ್ತು ಕಟಕಕ್ಕೆ ಹೋಗ್ತಾನೆ ಲಾಸ್ಟ್ ಲಾಸ್ಟಲ್ಲಿ ಪರವಾಗಿಲ್ಲ. ಮತ್ತು ಇದಕ್ಕೆ ಇವಾಗ ಮಿಥುನಕ್ಕೆ ಹೋಗೋದು ಅವನು, ಅದ್ರ ಮ್ಯಾಕ ಮೂರು ರಾಶಿಯಲ್ಲಿ ಇದ್ದಂಗೆ ಆಗ್ತಾನೆ ಸರ್.
ಹ್ಞೂ.
ಈಗ ಹೇಳಿನಲ್ಲ, ಹುಣ್ಣಿಮೆ ಮರುದಿವಸಿಗೂ ಇದರಲ್ಲೇ ಇರ್ತಾನೆ ಈಗ ವೃಷಭ ರಾಶಿಲಿ.
ಹ್ಞೂ. ಹ್ಞೂ.
ಮತ್ತು ಮಿಥುನಕ್ಕೆ ಹೋಗಿ ನಂತರ ಕಟಕ ರಾಶಿ ಮತ್ತೆ ಬರ್ತಾನೆ. ನಾವು ಕಟಕದಲ್ಲಿ ಉಚ್ಚ. ನಾವು ಸಮಸ್ತ ಉತ್ತರಾಯಣ ವಸಂತ ಋತು ಚೈತ್ರ ಮಾಸ ಶುಕ್ಲ ಪಕ್ಷೆ ಭಾನುವಾರ ಪಾಡ್ಯ ಇಪ್ಪತ್ತುಗಳಿಗೆ ಇಪ್ಪತ್ತೆರಡು ಲಿಪ್ತಿ, ರೇವತಿ ನಕ್ಷತ್ರ ಮೂವತ್ತುಗಳಿಗೆ ಇಪ್ಪತ್ತು ಲಿಪ್ತಿ, ಪ್ರತಿನಾಮ ಇಪ್ಪತ್ತೊಂದುಗಳಿಗೆ ಒಂಬತ್ತು, ಐಂದ್ರನಾಮ ಯೋಗ ಮೂವತ್ತ್ಮೂರುಗಳಿಗೆ ಮೂವತ್ತೇಳು ಲಿಪ್ತಿ, ಭಾವನಾ ಇಪ್ಪತ್ತೆರಡು ಯುಕ್ತ ಲಿಪ್ತಿ, ಅಮೃತನಾಮ ಯೋಗ ಇಪ್ಪತ್ನಾಲ್ಕು ಇಪ್ಪತ್ತು. ನಾಳೆಯ ಸೋಮವಾರ ದ್ವಿತೀಯ ನಾವು ಹದಿನಾಲ್ಕುಗಳಿಗೆ ಮೂವತ್ತ್ನಾಲ್ಕು ಲಿಪ್ತಿ, ಅಶ್ವಿನಿ ನಕ್ಷತ್ರ ಮೂವತ್ತಾರುಗಳಿಗೆ ಹನ್ನೆರಡು ಲಿಪ್ತಿ, ದ್ವಿತೀಯ ಐವ ಹನ್ನೆರಡು ಲಿಪ್ತಿ, ವೈದ್ಯನಾಮ ಇಪ್ಪತ್ತಾರುಗಳಿಗೆ ಬಂದು ಲಿಪ್ತಿ. ಪುನಃ ಸ್ವಭಾವಕ್ಕೆ ಇವತ್ತಿನ ಪಂಚಾಂಗ ಭಿನ್ನ. ರವಿವಾಸ ಪ ಪ್ರತಿ ಪಾಡ್ಯ ಇಪ್ಪತ್ತುಗಳಿಗೆ ಇಪ್ಪತ್ತೆರಡು ಲಿಪ್ತಿ, ರೇವತಿ ನಕ್ಷತ್ರ ಮೂವತ್ತುಗಳಿಗೆ ಇಪ್ಪತ್ತು ಲಿಪ್ತಿ, ಪ್ರತಿ ಇಪ್ಪತ್ತೊಂದುಗಳಿಗೆ ಉತ್ತಮ ಇವಾಗ ಐದು ನಾಮ ಐವತ್ಮೂರುಗಳ ನಲವತ್ತ್ಮೂರು ಲಿಪ್ತಿ, ಭವಕರಣ ಇಪ್ಪತ್ತೆರಡು ಇಪ್ಪತ್ತೆರಡು ಲಿಪ್ತಿ. ಪ್ರಾಣಿಪಿ ವಸಾಮತೃದ್ರವಂ ತತ್ರಗಾಃ ಅವಾತಂದ್ರತಮಂದ್ರತಾನಿ ವಿಶ್ವರುತೇನ ಮಿತ್ರವರುಣೋ ಸುವೇತೆ.
ಆದಿತ್ಯ ಸಂಸಾದೇವತಾಭ್ಯೋ ನಮಃ. ವಸ್ತ್ರವಿಘ್नं ಸಮರ್ಪಯಾಮಿ. ವಿಘ್ನೋಪವೀतं ಪ್ರಮಂ ಪುರುಷಂ ಪ್ರಜಾಫಲಸ್ತಾತ ಆಯುಷ್ಮವಿಘ್ನಸ್ತೇಜಃ ಉಪವೀतं ಸರ್ಪವಸ್ತ್ರೋಪೀತಾಂತಃ ಚಮನಿಂ ಸಮರ್ಪಯಾಮಿ. ಆವರಣಾಕ್ಷಾಂ ಸಮರ್ಪಯಾಮಿ. ಗಂಧದ್ವಾರಾಂ ಪರಾದರ್ಶಾಂ ನಿತ್ಯಪುಷ್ಪಾಗ್ರೇಷಣೀಂ ಈಶ್ವರೀಂ ಸರ್ವಭೂತಾಂ ಶ್ರೀಂ ಗಂಧಾಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾಸಾಧಿಕೆ ಶರಣ್ಯೆ ತ್ರ್ಯಂಬಿಕೆ ನಮೋಸ್ತುತೆ. ಹರಿದ್ರಾ ಸಮರ್ಪಯಾಮಿ. ಕುಂಕುಮ ಸರಸೋಪಾಗ ಸೂಕ್ತಂ ಪಾಸ ಕುಂಕುಮಶೋನ ಸಮರ್ಪಯಾಮಿ. ಅರ್ಚತಾಪ್ನ ಅರ್ಚತ ಪ್ರಿಯಮೇಧಸತ್ವಪದ್ಮತಾಂ ಸಮರ್ಪಯಾಮಿ. ಆಯನೆ ತಪರಾಯಣೆ ದೂರ್ವಾ ಅರೋಹಂತ ವಸುದಾಶ ಪುಂಡರೀಕ ಸಮದ್ರಶ್ಯ ಗ್ರಹಾಮಿ ಪುಷ್ಪಾಣಿ ಸಮರ್ಪಯಾಮಿ.
ಇಲ್ಲಿಂದ ಹೋಗ್ಬೋದು, ಬಾಟ್ಲಿ ಕೊಡ್ತೀನಿ ನಾನು, ತುಂಬಿಸ್ಕೊಡ್ತಾರೆ.
ನಾಮಪೂಜಾಂ ಕರಿಷ್ಯೆ.
ಇನ್ನೊಬ್ರಿಗೆ ಕಳಿಸ್ತಿದ್ದೆ.
ಸೂರ್ಯಾನ್ಮ ಚಂದ್ರಾನ್ಮ ಮಂಗಳಾರ್ಕಮ ಬುಧಾನ್ಮ ಬೃಹಸ್ಪತೇ ನಮಃ.
ಬೇಡವಾ?
ಶುಕ್ರಾನ್ಮ ಶನೀಶ್ವರಾನ್ಮ ರಾಹುವೇನ್ಮ ಕೇತವೇನ ವಿನಾಯಕನ್ಮ ದುರ್ಗಾನ್ಮ
ಇಲ್ಲ ಇಲ್ಲ, ಬಾಟಲ್ ತಗೋ.
ಅಲ್ಲ, ಇಲ್ಲ ಇಲ್ಲ.
ಕೇತವಾಂತರ ನಮಃ. ಇಂದ್ರಾಯ ನಮಃ. ಅಗ್ನೇಯಮ ಯಮಾಯ ನಮಃ.
ಒಳಗೆ ಬಾಟ್ಲಿ ಹಾಂ, ಒಳಗದ.
ನಿರುತಯಮ ವರುಣಾಮ ಕುಪರೇಶಾಂ ರಾಮ್ಯನ್ಮ ಮಹೇಶ್ವರಮ ಕೋಮನ್ಯ ಚಾಮೃಷ್ಣೇ ನಮಃ.
ಹೌದು.
ಅಲ್ಲಿ ಬೇಡಪ್ಪು, ಚಿಲ್ಕ ಹಾಕಿದಂತೆ ಈ ಕಡೆಯಿಂದ.
ಆದಿತ್ಯ ನಮಃ ದೇವತೋಭ್ಯೋ ನಮಃ. ನಾಮಪೂಜಾಂ ಸಮರ್ಪಯಾಮಿ. ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಸ್ಸು ಧೂಪ ಉತ್ತಮಃ.
ನಂದು ವಾಟರ್ ಬಾಟ್ಲಿ ಕೊಡು, ಅದರಲ್ಲಿದೆ, ತುಂಬಿಸ್ಕೊಡು.
ಆಗ್ರೇ ಸರ್ವದೇವಾನಾಂ ಧೂಪೋಯಂ.
ಇಲ್ಲಿದೆ ನೋಡು.
ಜ್ಯೋತಿಷುಕ್ಲಶದೇಶಸ್ಯ ದೇವಾಂ ಪ್ರಭಾಕರೋ ಮಹಾವೇದಾಂತ ಭಕ್ತಾದಿ ಚ ಪ್ರಿಯಸ್ವಾಮಿ ದೇವಾಯ ಪರಮಾತ್ಮನೆ ಪ್ರಾಯಃ ನರಕಾದ್ಗೋಧ್ಯಾಪಯಾಮಿ.
ಹಾ, ಇದು ಅವನಿಗೆ ಕೊಡು.
ಸ್ಥಾಪಿತದೀಪಂ ದರ್ಶಯಾಮಿ. ಧೂಪದೀಪಾಂತರಃ ಆಚಮನೀಯಂ ಆಚಮನೀಯಂ ಸಮರ್ಪ.
ಅದು ಇಟ್ಕೊಂಡು.
ಜ್ಯೋತಿಷುಕ್ಲಶದೇಶಸ್ಯ ದೇವಾನಾಂ ಸುವರ್ ಪ್ರಭಾಕರ ಮಹಾದೇವ ದೀಪಂ ದರ್ಶಯಾಮಿ.
ಚೆನ್ನಾಗಿ ಡಬ್ಬ
ದೀಪಂ ದರ್ಶಯಾಮಿ. ಧೂಪದೀಪಾಂತರಃ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ.
ಚಮಚ ಮಾಡು. ನೈವೇದ್ಯ ಕೊಡು. ಹೊಡಿಬಾರ್ದು. ಜಾಗಂಟೆ ಹೊಡೆದ್ರೆ ಅಲ್ಲಿ ನೈವೇದ್ಯ ಕೊಡು. ಒಂದೇ ಸರಿ ನೈವೇದ್ಯ ಮಾಡು ಪ್ಲೀಸ್. ದೇವರಿಗೆ ಹಸಿವಾಗುತ್ತೆ, ದೇವರಿಗೆ ಹಸಿವಾಗುತ್ತೆ. ಒಂದೇ ಸರಿ ನೈವೇದ್ಯ ಮಾಡು. ನಾವು ಜಾಗಂಟೆ ಹೊಡೆದು ತಕ್ಷಣ ನೈವೇದ್ಯ ಕೊಡಬೇಕು ದೇವರಿಗೆ, ಹಸಿವಾಗಬೇಕು ನೋಡಿ. ಆಯ್ತು, ಒಂದೇ ಸರಿ ಭಟ್ರು ಹೇಳ್ದಾಗ ಮಾಡು. ದೇವಸ್ಥಾನದಲ್ಲಿ ಮಾತ್ರ ಹೊಡಿ.
ಓಂ ಅರ್ಚದಾತ್ಮ ಸಾಮ್ರಾಜ್ಯಮಂಗಲದರ್ಶಂ ಧ್ರುವಾಭ್ಯಗ್ನೌ ಧ್ರುವಂತೆ ರಾಜ ವರುಣೋ ಧ್ರುವಂ ದೇಹ ಧ್ರುವಾನಂಕಾರ ಧ್ರುವಾನಂಕಾರ ಭೂಷಿತಾಯ ದೇವತೋಭ್ಯೋ ನಮಃ.
ಆ ಸಾಕಪ್ಪ,
ವೇದೋಕ್ತಮಂಗಳನೀರಾಜನಂ ದರ್ಶಯಾಮಿ.
ಒಳಗಿಟ್ಟು ಬನ್ನಿ, ಹೋಗಿ ಇಬ್ರು ಹೋಗಿ ಹೋಗಿ, ಆಯ್ತು ಮುಗೀತು.
ದೇವರಕ್ಷಾಂ ಧಾರಯಾಮಿ.
ಹ್ಮ್
ಓಂ ಧ್ರುವಾಭ್ಯೋ ಧ್ರುವ ಸಪರ್ವತಾಂ ಧ್ರುವಂಶ ಧ್ರುವರಾಜ ಅಭ್ಯಾಮಿ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವಃ ಬೃಹಸ್ಪತಿಃ ಧ್ರುವಂತಮಿಂದ್ರಶ್ಚಾಗ್ನಿಶ್ಚರಾಸ್ತಂದಾರುಸಂ ಸಾಂಕಾಗ್ಯ ಸರ್ವಾಲಂಕಾರಭೂಷಿತಾಯ. ಭವಾದೇತೋರ್ಮನ್ಯಾದಿತ್ಯ ನಮಗ್ರಹ ಸಮತೇತೋಭ್ಯೋ ನಮಃ. ವೇದೋಕ್ತಮಂಗಳನೀರಾಜನಂ ದರ್ಶಯಾಮಿ.
ಹ್ಮ್ ಆರತಿ ಕೊಡ್ತೀಯ ಪ್ರಮೇಯ?
ದೇವರಕ್ಷಾಂ ಧಾರಯಾಮಿ.
ಅಜ್ಜ ಕೊಡ್ತಾರೆ ತಾನೆ.
ನಮಸ್ಯಾಮಿ.
ಹಿಡ್ಕೊಂಡು ಹಾಂ, ಎಲ್ಲ ತಾಳು. ನಿಧಾನ ನಿಧಾನ, ಬೆಂಕಿ ಬೆಂಕಿ ಅದು.
ಬೆಂಕಿ ಕೊಂಡ್ರು.
ಬೆಂಕಿ ಕಂಡ್ರು. ಹ್ಮ್ ಹ್ಮ್.
ಮಂತ್ರಪುಷ್ಪಂ ಸಮರ್ಪಯಾಮಿ. ಪ್ರಾರ್ಥನಾ. ಅರಿಷ್ಟಾನಿ ಪ್ರಣಶ್ಯಂತು, ದುರಿತಾನಿ ಭಯಾನಿ ಚ ಶಾಂತಿರಸ್ತು, ಶುಭಂ ಮೇ ಅಸ್ತು. ಗೃಹ ಕುರ್ವಂತು ಮಂಗಳಂ ಆಯುಷ್ಯ ವಿದ್ಯಾಂಚ ಯಥಾ ಸುಖಂಚ ಧರ್ಮಾರ್ಥ ಬಹುಪತ್ರತಾಂಶ ಶತ್ರುಕ್ಷಯಕರಂ ರಾಸುಪೂಜನಂತ ಸರ್ವೇ ಗ್ರಹಾಃ
ಕೈ ಮುಖ ಪಂಚಾಂಗ ಸಿಸ್ಟಮ್.
ಇಲ್ಲ ಇಲ್ಲ ಅಪ್ಪು, ಈಗ ಈಗಲ್ಲ ಹೇಳ್ತಾರೆ.
ಸಾರ್ವಕಾಲಂ ದಿಶಂತು. ಆದಿತ್ಯಾದವಸಮದಯುತೋಭ್ಯೋ ನಮಃ.
ಹಾ, ಈಗ ಹಾಕು ಬಾ.
ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಶಾಂ ತೇ ಮೇ ಗೃಹನಾಯಕ
ತಡಿ ತಡಿ ತಡಿ, ಮಂತ್ರ ಆಗಬೇಕು. ಹಾಂ, ಈಗ ಬಿಡು.
ನೋಡಿ ಈಗ.
ಹಾಕಿಬಿಡು ಮೇಲೆ.
ಬರ್ರಿ.
ಮನುರತಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ.
ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ.
ಹಾ, ಅವಳಿಗೆ ಕರ್ಕೊಂಬಂದಂಗೆ.
ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸ ಶುಕ್ಲ ಪಕ್ಷೆ ಪ್ರತಿಪತ್ತಿತ ರವಿವಾಸರೆ ಮಾತ್ರ ಭಗವಾನ್ ಸರ್ವಾತ್ಮಿಕ ಆದಿತ್ಯ ನವಸಮಸ್ತ
ಹ್ಞೂ, ಕರ್ಕೊಂಬ.
ನೀನ್ ಕರ್ಕೊಂಬರ್, ನಾವು ಬಂದ್ರೆ ಸರಿ.
ದೇವತಾ ಪ್ರೀಣಾತು.
ಬೇಡ ಕಣಪ್ಪ ತನ್ನ, ಸುಮ್ಮನೆ ಬಾ.
ಉಚಿತಾಯ ಅನಂತ ಉಚಿತಾನ್ ಪ್ರಥಮ ವಿಷ್ಣು.
ಈಗ ಬೆಲ್ಲದ ಪಾನಕ ಕೊಡ್ತಾರೆ, ಬನ್ನಿ.